ಕೃಪಾ ಮಂಜುನಾಥ್ ಸರ್ ಇವರಿಗೆ ಗಮಕ ಕಲೆಯಲ್ಲಿ ಡಾಕ್ಟರೇಟ್ ಪದವಿ ದೊರೆತಿದೆ. ಇವರನ್ನು ನಾವು ಡಾಕ್ಟರ್ ಕೃಪಾ ಮಂಜುನಾಥ್ ಅಂತ ನಾವು ಕರಿಬಹುದು. ಆದರೆ ನನಗೆ ಆ ಡಾಕ್ಟರ್ ಅನ್ನೋ ಪದಕ್ಕಿಂತ ಇವರ ಮಾತಾಡುವ ಶೈಲಿ, ಆ ನಿರರ್ಗಳತೆ, ಆ ಸುತೀಕ್ಷ್ಣತೆ ಎಲ್ಲ ನೋಡಿದ್ರೆ ಡಾಕ್ಟರ್ ಪದಕ್ಕಿಂತ ಪಂಡಿತ್ ಅಂತ ಕರಿಬೇಕು ಅಂತ ನನಗೆ ಅನಿಸ್ತಾ ಇದೆ. ಕೃಪಾ ಮಂಜುನಾಥ್ ಸರ್ ಆಗಲೇ ಹೇಳ್ದಂಗೆ ಒಬ್ಬರು ಪಂಡಿತರು, ಗಮಕ ಕಲಾವಿದರು, ರಂಗಭೂಮಿ ಕಲಾವಿದರು, ಬರಹಗಾರರು ಮತ್ತು ಹಾಡುಗಾರರು. ಮೈಸೂರಿನ ಹೆಸರಾಂತ ಸದ್ವಿದ್ಯಾ ಸಂಸ್ಥೆಯಲ್ಲಿ ಸುಮಾರು ವರ್ಷಗಳಿಂದ ಕನ್ನಡ ವಿಭಾಗದಲ್ಲಿ ಮುಖ್ಯ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಬಂದಿದ್ದಾರೆ. ಸರ್, ನೇರವಾಗಿ ಪ್ರಶ್ನೆ ಅನ್ನೋದಲ್ಲ, ಅಂದರೆ ಇಷ್ಟೋ ಜನ ಎಲ್ಲಿಂದನೋ ಬಂದು ಎಲ್ಲೋ ಸೇರಿದ್ದೀವಿ ಅಂತಂದರೆ kuvempu ಅನ್ನೋದೇ ಒಂದು ವಿಸ್ಮಯ ಅಂತ ಅನ್ಬೋದು. ಸೊ ಈ ವಿಸ್ಮಯವನ್ನು ನೀವು ಹೇಗೆ ಗ್ರಹಿಸ್ತೀರಾ? kuvempu ಅವ್ರನ್ನ ಮೊದಲನೇ ಬಾರಿಗೆ ಓದಿದ್ದೇನಾದ್ರೂ ನೆನಪಿದೆಯಾ ನಿಮಗೆ? ಫಸ್ಟ್ ಟೈಮ್ ಓದಿದ್ದು ಯಾವ ಪದ್ಯ, ಏನಿರ್ಬೋದು? ಅಲ್ಲಿಂದ ಆ ವಿಸ್ಮಯ ಹೆಂಗೆ ತರ್ಕೊಳ್ತು, ಇವತ್ತಿಗೆ ಆ ವಿಸ್ಮಯ ಹೆಂಗೆ ಕಾಣುತ್ತೆ?
ಕನ್ನಡದ ಎಲ್ಲ ಮನಸ್ಸುಗಳಿಗೆ ಮೊದಲು ನನ್ನ ಪ್ರೀತಿಪೂರ್ವಕ ಆತ್ಮೀಯತೆಯ ನಮಸ್ಕಾರಗಳನ್ನ ಅರ್ಪಿಸ್ತೇನೆ. ನಾವೇನೆಲ್ಲ ಆಗಿರಬಹುದು ಅಥವಾ ಏನೆಲ್ಲ ಆಗಬಹುದು, ಆದರೆ ಮೊದಲು ನಾವು ನಾವಾಗಿ ರೂಪುಗೊಳ್ಳೋದಿದೆಯಲ್ಲ, ಕನ್ನಡತನವನ್ನು ಹೊಂದೋದಿದೆಯಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮವರೊಂದಿಗೆ ನಾವಾಗಿ ಬದುಕೋದಿದೆಯಲ್ಲ, ಇದು ಬಹಳ ಮುಖ್ಯ. ಈ ಹಿನ್ನೆಲೆಯಲ್ಲಿ ಇವತ್ತಿನ ಕಾರ್ಯಕ್ರಮ ಮತ್ತು ಇವತ್ತಿನ ಪ್ರೀತಿಯ ಕವಿ, ಪುಟ್ಟು ಕವಿ, ಬಹುಶಃ ಪುಟ್ಟ ಕವಿ ಅಲ್ಲ ಅವರು, ಪುಟ್ಟು ಕವಿ. ಇದರ ಶೀರ್ಷಿಕೆಯ ಬಗ್ಗೆನೇ ನನಗೆ ಬಹಳ ಸಂತೋಷ ಇದೆ. ನಮ್ಮ ಯುವ ತಂಡ ಏನಿದೆಯೋ ಬಹಳ ಚೆನ್ನಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾವೆಲ್ಲ ರಸಋಷಿ kuvempu ಅವರ ಹುಟ್ಟುಹಬ್ಬದ ಆಚರಣೆಯನ್ನು ಮಾಡ್ತೇವೆ, ಹಾಗೆ ಅಂತ ಬಹಳ ದೊಡ್ಡದಾಗಿ ಮಾಡೋದನ್ನು ನಾನು ಗಮನಿಸಿದ್ದೇನೆ. ಬೇಕಾದಷ್ಟು ಕಾರ್ಯಕ್ರಮಗಳು ಅದನ್ನು ಕುರಿತಾಗಿ ಆ ಕವಿ kuvempu ಅವರ ಕಾವ್ಯಗಳನ್ನು ಕೇಂದ್ರೀಕರಿಸಿದಂಥ ಕಾರ್ಯಕ್ರಮಗಳನ್ನ ನೋಡ್ತೇವೆ. ಆದರೆ ಬಹಳ ಸಣ್ಣದಾಗಿ, ಚಿಕ್ಕದಾಗಿ, ಚೊಕ್ಕವಾಗಿ, ಒಂದು ರೀತಿ ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ, ನಮ್ಮ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ಪ್ರಾರಂಭದ ಮೊದಲ ಹೆಜ್ಜೆಯಲ್ಲೇ, ಪುಟ್ಟ ಹೆಜ್ಜೆಯಲ್ಲೇ ದಿಟ್ಟ ನಡೆಯನ್ನು ಪುಟ್ಟು ಹಬ್ಬದ ಮೂಲಕ ಇವತ್ತಿನ ತಂಡ ಮಾಡಿದೆ ಅನ್ನೋದನ್ನು ಪ್ರಾರಂಭದಲ್ಲೇ ನಾನು ಅತ್ಯಂತ ಪ್ರೀತಿಯಿಂದ, ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಈ ತಂಡದ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಏಕೆಂದರೆ ರಸಋಷಿ kuvempu ಅವರನ್ನು ನಾವು ಗಮನಿಸ್ತಾ ಹೋದರೆ, kuvempu ಅನ್ನೋದು ಅವರ ಕಾವ್ಯನಾಮ ಆಗಿರ್ಬೋದು, ಆದರೆ ಅದೊಂದು ವ್ಯಕ್ತಿಯಲ್ಲ, ಅದೊಂದು ಶಕ್ತಿ, ಅದೊಂದು ಶಕ್ತಿ. ಅನೇಕರಿಗೆ kuvempu ಬಹಳ ಬೇಗ ಹತ್ತಿರವಾದಂಥವರು ಮತ್ತು ಬಹುವಾಗಿ ನಮ್ಮನ್ನು ಅವರ ಕವಿತೆಯ ಮೂಲಕ ಮತ್ತೆ ಮತ್ತೆ ಕಾಡಿದವರು. ಆ ಹಿನ್ನೆಲೆಯಲ್ಲಿ kuvempu ನಮಗೆ ಹತ್ತಿರವಾಗ್ತಾರೆ.
ನನಗೆ ಮುಖ್ಯವಾಗಿ ಅಥವಾ ನಿಮಗೆಲ್ಲರಿಗೂ ಕೂಡ ಅನೇಕರಿಗೆ ಕವಿ kuvempu ಹೇಗೆ ಹತ್ತಿರವಾದರು, ಹೇಗೆ kuvempu ನಮಗೆ ನಮ್ಮ ಪ್ರೀತಿಯ ಕವಿಯಾದರು ಅಂತಂದರೆ, ತಾವೆಲ್ಲರೂ ಅಥವಾ ನಾವೆಲ್ಲ ಹೇಗೆ ಪ್ರಾಥಮಿಕ ಶಾಲೆಗಳಲ್ಲಿ ನಾವು ಓದ್ಕೊಂಡು ಬರುವಾಗ ಮೊದಲು ನಮಗೆ ನಮ್ಮ ಪಠ್ಯಪುಸ್ತಕದ ರಕ್ಷಾ ಕವಚದ ಹಿಂಬದಿಯಲ್ಲಿ ನಾಡಗೀತೆಯನ್ನು ಕೊಡ್ತಾ ಇದ್ರು. ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಈಗ ಪ್ರಾರಂಭದಲ್ಲಿಯೂ ಕೂಡ ಹೇಗೆ ನಾವು ಹೇಳಿದ್ವೋ ಅದೇ ಗೀತೆಯನ್ನು ಅಚ್ಚು ಮಾಡಿ ಕೆಳಗೆ ಬರೆದವರು ರಾಷ್ಟ್ರಕವಿ kuvempu ಅಂತ ಇರೋದು. ಅದಾದ ಮೇಲೆ ಆ ರಕ್ಷಾಪುಟದಲ್ಲಿ ಎಲ್ಲೋ ಒಂದು ಕಡೆ kuvempu ಅವರ ಫೋಟೋವನ್ನು ಹಾಕ್ತಾ ಇದ್ರು. ಬರೀ kuvempu ಅವರು ಮಾತ್ರ ಫೋಟೋ ಅಲ್ಲ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಅನೇಕರ ಫೋಟೋಗಳನ್ನು ಕೂಡ ಹಾಕುವಂಥ ವಾಡಿಕೆ ಇತ್ತು. ಹಾಗಾಗಿ ಅಲ್ಲಿಂದಲೇ ನಮಗೆ ಓಹೋ ನಮ್ಮ ಕನ್ನಡದ ಒಬ್ಬ ವಿಶೇಷ ಕವಿ, ಮೇರು ಕವಿ ಅನ್ನೋದನ್ನು ದಾಖಲಾಗ್ತಾ ಬಂತು. ಹೀಗೆ ನಾನು ಕೂಡ ಅನೇಕರಂತೆ, ನಿಮ್ಮಂತೆ, ನನ್ನಂತೆ ಕುವೆಂಪುವನ್ನು ಬೆರಗುಗಣ್ಣುಗಳಿಂದ ಅವರ ಪದ್ಯಗಳನ್ನು ನೋಡ್ತಾ ಬಂದವನು. ಆದರೆ ನಂತರ ಬರ್ತಾ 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 kuvempu ಅವರು, ಅವರ ಬದುಕು, ಅವರ ಬರಹ, ಎಲ್ಲಕ್ಕಿಂತ ಹೆಚ್ಚಾಗಿ kuvempu ಅವರು ಸಾಗಿ ಬಂದ ಹಾದಿ ಇದೆಯಲ್ಲ, ಪ್ರಾಥಮಿಕ ಶಾಲೆ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಅಥವಾ ಕಾಲೇಜಿನ ಹಂತದಲ್ಲಾಗಿರ್ಬೋದು, kuvempu ಅವರ ಒಂದು ಪದ್ಯವನ್ನು ನಮಗೆ ಯಾವಾಗಲೂ ಕೂಡ ಸರ್ಕಾರ ಅದನ್ನು ತನ್ನ ಪಠ್ಯಪುಸ್ತಕದಲ್ಲಿ ಜೋಪಾನವಾಗಿ ಕಾಪಿಟ್ಕೊಂಡು ಅದರ ಅರಿವನ್ನು ಮೂಡಿಸ್ಕೊಂಡು ಬಂದಿದೆ. ಈ ಹಿನ್ನೆಲೆಯಲ್ಲಿ kuvempu ಅವರ ಪದ್ಯವನ್ನು ಓದ್ತಾ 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 ನಮಗೆ kuvempu ಅಂದರೆ ಓಹೋ ಈ ರೀತಿಯಾಗಿ ಕನ್ನಡವನ್ನು, ಈ ರೀತಿಯಾಗಿ ನಮ್ಮತನವನ್ನು, ಈ ರೀತಿಯಾಗಿ ಯಾವುದೋ ಒಂದು ಕಾವ್ಯದ ಸೊಬಗನ್ನು ಪ್ರತಿಬಿಂಬಿಸುವಂಥ ಒಬ್ಬ ಸಮರ್ಥ ಕವಿ ಅನ್ನೋದನ್ನು ಅವರ ಪದ್ಯದ ಮೂಲಕವೇ ದಾಖಲಿಸಿಬಿಟ್ರು. ಹಾಗೆ ಮುಂದೆ ನೋಡ್ತಾ ನೋಡ್ತಾ ಗಮನಿಸ್ತಾ ಹೋದಾಗ ಸಾಮಾನ್ಯನ ಇವರು, ಇವರೊಂದು ರೀತಿ ಅಪೂರ್ವ ಅದ್ವಿತೀಯ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಯಿತು. ಅದಕ್ಕೆ ಕಾರಣ ಏನಪ್ಪ ಅಂತಂದರೆ, kuvempu ಅವರು ನಾಡಗೀತೆಯನ್ನು ಬರೆದಿದ್ದಷ್ಟೇ ಅಲ್ಲ, ನಾವೆಲ್ಲ ಭಾಳ ಹೆಮ್ಮೆಯಿಂದ ಇವತ್ತು ಹೇಳುವಂತಹ ರೈತ ಗೀತೆ ಇದೆಯಲ್ಲ, ಅದನ್ನು ಕೂಡ ಕೊಟ್ಟ ಹೆಗ್ಗಳಿಕೆ ಅವ್ರದ್ದಾಗ್ತದೆ. ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ನಾವು ಒಂದು ರೀತಿ ವಿಶ್ವಚೇತನದ ಗೀತೆಯಾಗಿ ಓ ನನ್ನ ಚೇತನ ಆಗುನಿ ಅನಿಕೇತನ ಅನ್ನುವಂತಹ ಒಂದು ವಿಶ್ವಮಾನವ ಸಂದೇಶವನ್ನು ಕೊಟ್ಟಂತಹ ಒಂದು ಅಪೂರ್ವವಾದಂಥ ಗೀತೆಯನ್ನು ಕೊಟ್ಟ ಹೆಗ್ಗಳಿಕೆಯೂ ಕೂಡ kuvempu ಅವರಿಗೆ ಸಲ್ಲತ್ತೆ. ಇನ್ನು ಸಹಜವಾಗಿ ನಾನಾಗಲೇ ಹೇಳಿದಾಗೆ ಜ್ಞಾನಪೀಠ ಪ್ರಶಸ್ತಿ ಇತ್ಯಾದಿಗಳು ಅವರು ನಮ್ಮನ್ನು ಆಕರ್ಷಿಸಿದರು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊಟ್ಟ ಮೊದಲಿಗೆ ತಗೊಂಡಂಥವ್ರು. ಈ ರೀತಿಯಾಗಿ ಅವರ ಹಿ ಹಿರಿಮೆಗಳಿಂದ ನಾವು ಗುರುತಿಸೋದು ಒಂದು ಭಾಗ ಆಯಿತು. ಮತ್ತೊಂದು, ಕವಿ kuvempu ನಮಗೆ ಕಾಣಿಸಿದ್ದು ಅವರ ಕವಿತೆಗಳ ಮೂಲಕವೇ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿಯಿಂದ ಪ್ರಾರಂಭವಾಗಿ ಶ್ರೀ ರಾಮಾಯಣ ದರ್ಶನಂ ಅನ್ನುವಂತಹ ಮಹಾಕಾವ್ಯದವರೆಗೆ ಕುವೆಂಪುವಿನ ದಿಟ್ಟ ಪಯಣವನ್ನು ಅವಲೋಕಿಸ್ತೇವೆ. ಅದು ಹೇಗೆ ಅನ್ನೋದೇ ಬಹುಶಃ ಇವತ್ತಿನ ಚರ್ಚೆಯಲ್ಲಿ ನಮ್ಮ ಮಾತುಕತೆಯಲ್ಲಿ ಮತ್ತೆ ಮುಂದುವರಿಸ್ಬೋದು ಅಂತ ಭಾವಿಸ್ತೇನೆ.
ಸಾಕಷ್ಟು ಜನ ಕವಿಗಳಿದ್ದಾರೆ. ಕವಿಗಳು ಅಂತಲ್ಲ, ರೈಟರ್ಸ್ ಅಂತಾನೆ ತಗೊಳ್ಳೋಣ ನಾವು. ಪೀರಿಯಡ್ ಆಫ್ ಲಿಟ್ರೇಚರ್ಗಳನ್ನು ಸೃಷ್ಟಿ ಮಾಡಿದವರು.
ಈ ಒಂದು ಗ್ಲೋಬಲ್ ಲಿಟ್ರೇಚರಲ್ಲಿ kuvempu ಅವರ ಪ್ರಸ್ತುತಿಯನ್ನ ಅಥವಾ ಅಸ್ತಿತ್ವವನ್ನ ನೀವು ಹೇಗೆ ನೋಡ್ತೀರಾ?
ಕನ್ನಡ ಸಾಹಿತ್ಯ ಲೋಕದಲ್ಲಿ ಅನೇಕ ಕವಿಗಳಿದ್ದಾರೆ. ಆದಿಕವಿ ಪಂಪ ಅಂತ ನಾವು ಪ್ರಾರಂಭ ಮಾಡ್ತೀವಿ. ಆದರೆ ಪಂಪನಿಗಿಂತಲೂ ಹಿಂದೆ ಅನೇಕ ಕವಿಗಳನ್ನ ನಾವು ಕಾಣ್ತೇವೆ. ಶ್ರೀ ವಿಜಯನನ್ನು ಕಾಣ್ಬೋದು ಅಥವಾ ಅಸಗ ಆಗಿರ್ಬೋದು ಇತ್ಯಾದಿ ಅನೇಕ ಕವಿವರ್ಯರ ಒಂದು ಗುರುತನ್ನು ನಾವು ಕಾಣ್ತೇವೆ. ಅವರ ಕೊಡುಗೆಯನ್ನು ಕೂಡ ನಾವು ಅಲ್ಲಿ ಕಂಡಿದ್ದೇವೆ. ಇಂತಹ ಹಳಗನ್ನಡದಿಂದ ಬಂದಂತಹ ಮತ್ತು ಇವತ್ತಿನ ಕಾಲಘಟ್ಟದ ಕವಿಗಳವರೆಗೂ ಕೂಡ ಅದರ ದಿವ್ಯ ಪರಂಪರೆಯೇ ಇದೆ. ಆದರೆ ಆಧುನಿಕ ಕನ್ನಡದಲ್ಲಿ ಇಪ್ಪತ್ತನೆಯ ಶತಮಾನದಲ್ಲಿ ಒಂದು ಅದ್ವಿತೀಯ ಪ್ರತಿಭೆಯಾಗಿ, ದೈತ್ಯ ಪ್ರತಿಭೆಯಾಗಿ ಕಾಣಿಸೋದು ಕವಿ kuvempu ಅಂತ ನಾವು ಗುರುತಿಸ್ಕೊಳ್ತೇವೆ. ಮುಖ್ಯವಾಗಿ ಕವಿ kuvempu ಅವರನ್ನು ನಾವು ನಾಲ್ಕು ದೃಷ್ಟಿಯಲ್ಲಿ ಪ್ರಧಾನವಾಗಿ ನೋಡಿದ್ರೆ ಯಾಕೆ ಇವರು ಇವತ್ತಿನ ಒಂದು ಆಧುನಿಕ ಸ್ಥಿತಿಯಲ್ಲಿಯೂ ಕೂಡ ಕವಿ kuvempu ವಿಶೇಷವಾಗಿ ನಿಲ್ತಾರೆ, ಯುಗದ ಕವಿ, ಜಗದ ಕವಿ ಅಂಥೇಳಿ ಬೇಂದ್ರೆ ಅವರಿಂದ ಹೇಗೆ ಗುರುತಿಸ್ಕೊಂಡ್ರೋ, ಅವರಿಂದ ಒಂದು ಹೇಳಿಸ್ಕೊಂಡ್ರೋ ಹಾಗೆ ಅದು ಹೇಗೆ ಸಾಧ್ಯ ಅನ್ನೋದನ್ನು ಈ ಕೆಲವು ಅಂಶಗಳಿಂದ ಗಮನಿಸಬಹುದು ಅಂದ್ಕೊಳ್ತೇನೆ. ಅದು ಪ್ರಕೃತಿಯ ಒಂದು ವೈವಿಧ್ಯತೆಯನ್ನು, ಪ್ರಕೃತಿಯ ಸೊಬಗನ್ನು, ಮಲೆನಾಡಿನ ಸೌಂದರ್ಯವನ್ನು ಮತ್ತು ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಸಂಬಂಧವನ್ನು ಬಹಳ ಚೆನ್ನಾಗಿ ತಮ್ಮ ಕವನಗಳ ಮೂಲಕ ಅಗಾಧತೆಯಲ್ಲಿ ಕಾಣಿಸಿದಂಥವ್ರು. ಹಾಗಾಗಿ ಬೇಕಾದಷ್ಟು ಜನ ಪ್ರಕೃತಿ ಗೀತೆಯನ್ನು ಬರೆದಿದ್ದಾರೆ. ಆದರೆ ಕವಿ kuvempu ಬರೆದಂತಹ ಪ್ರಕೃತಿ ಗೀತೆಗಳಲ್ಲಿ ಒಂದು ವಿಶೇಷತೆಯನ್ನು ನಾವು, ಒಂದು ಸೋಪಜ್ಞತೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗತ್ತೆ. ಬಹುಶಃ ಅನೇಕರು ಗಮನಿಸಿದ್ದೀರಾ, ಒಂದು ಪದ್ಯ ಇದೆ, ದೇವರು ರುಜು ಮಾಡಿದನು ಅಂಥೇಳಿ. ಅನೇಕರು ಓದಿರ್ತೀವಿ, ಕೇಳಿರ್ತೀವಿ. ಎಷ್ಟು ವಿಶೇಷ ಅಂತಂದರೆ, ಈ ಪ್ರಕೃತಿಯ ಸೊಬಗನ್ನು ಸಹಜ ಸುಂದರವಾಗಿ ಆಸ್ವಾದಿಸ್ತಾ ತಮ್ಮೂರಿನ ಆ ತುಂಗಾ ತೀರದ ದಡದ ಸಮೀಪದಲ್ಲಿ ಆ ಪ್ರಕೃತಿನ ನೋಡ್ತಾ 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 ಇರುವಾಗ ಹಾಗೆ ಆಗಸದ ಮೇಲೆ ಆ ಬೆಳ್ಳಕ್ಕಿಯ ಸಾಲುಗಳು ಒಂದು ವಿಶೇಷವಾಗಿ ಹಾರಿದ ಒಂದು ಸನ್ನಿವೇಶವನ್ನೇ ಸೂಕ್ಷ್ಮವಾಗಿ ಗಮನಿಸಿದ ಕವಿ ಹೃದಯ ಅಲ್ಲಿ ತಾನು ಧ್ವನಿಯಾಗಿ ಅಂತರ್ಧ್ವನಿಯನ್ನು ಒಂದು ಪದಗಳ ಮೂಲಕ ಇಟ್ಟದ್ದೇ ದೇವರು ರುಜು ಮಾಡಿದನು ಅಂಥೇಳಿ. ಇಲ್ಲಿ ಒಂದು ಪ್ರಶ್ನೆ ಆಗ್ತದೆ, kuvempu ಅವರು ದೇವರನ್ನು ನಂಬ್ತಿದ್ರಾ ಇಲ್ವಾ? ಇವೆಲ್ಲ ಪ್ರಶ್ನೆಗಳಿದೆ. ಅವರು ಆಸ್ತಿಕರು ನಾಸ್ತಿಕರು? ಬಹುಶಃ ಇವೆಲ್ಲವೂ ಕೂಡ ಒಂದು ಹಂತದ ಪ್ರಶ್ನೆಗಳಿಗಷ್ಟೇ ಸೀಮಿತ ಇದು. ಅವೆಲ್ಲವನ್ನ ದಾಟಿದ ವ್ಯಕ್ತಿತ್ವ ಕವಿ kuvempu ಅವರದು. ಕವಿ kuvempu ಅವರು ಎಲ್ಲದರೊಂದಿಗೂ ಇದ್ದರು, ಆದರೆ ಯಾವುದರೊಂದಿಗೂ ಮಿಳಿತವಾಗದೇ ಇದ್ದರು. ಅದು kuvempu ಅವರ ವ್ಯಕ್ತಿತ್ವ. ಮತ್ತು ದೈವತ್ವವನ್ನು ಅವರು ಎಲ್ಲಿ ಕಾಣಬೇಕು ಅನ್ನೋದನ್ನು ಚೆನ್ನಾಗಿ ಅರಿತುಕೊಂಡಂಥವರು. ಅದಕ್ಕಾಗಿ ಒಂದು ಮಾತು ಹೇಳ್ತಾರೆ, ಉದಯದೊಳೇನ್ ಹೃದಯವ ಕಾಣ್, ಅದೇ ಅಮೃತದ ಹಣ್ಣೋ, ಶಿವ ಕಾಣದೆ ಕವಿ ಕುರುಡನೋ, ಶಿವ ಕಾಣದೆ ಕವಿ ಕುರುಡನೋ, ಶಿವ ಕಾವ್ಯದ ಕಣ್ಣೋ ಅಂತ ಹೇಳ್ತಾರೆ.
ಕವಿತೆಗಳನ್ನ ಯಾಕೆ ಬರಿತೀವಿ ಅಂತಂದರೆ ಆತ್ಮಸಂತೋಷಕ್ಕಾಗಿ ಬರಿತೀವಿ ಅನ್ನುವಂಥ ಒಂದು ವರ್ಗ ಇದೆ. ನನ್ನ ಆತ್ಮಸಂತೋಷ, ನನಗೇನೋ ಒಂದು ಸಂತೋಷ ಆಯಿತು, ಏನೋ ಒಂದು ನೋಡಿದೆ, ಏನೋ ಒಂದು ಪ್ರಚೋದನೆ ಆಯಿತು, ಆ ಪ್ರಚೋದನೆ ಉಂಟಾದ್ದರಿಂದ ನಾನೊಂದು ಕವಿತೆಯನ್ನು ಬರೆದೆ ಅಂತ ಹೇಳ್ಬೋದು. ಅದು ಒಂದು ಭಾಗ ಅಷ್ಟೇ. ಆ ಮೂಲಕ ನನ್ನ ಆತ್ಮತೃಪ್ತಿಗಾಗಿ ನಾನು ಬರೆದೆ ಅಂತ ಹೇಳ್ಬೋದು. ಆದರೆ ನಂತರ ಹೋಗ್ತಾ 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 ನಮ್ಮ ಬರವಣಿಗೆಗಳು ಆತ್ಮಸಂತೋಷಕ್ಕಾಗಿ ಮಾತ್ರ ಸೀಮಿತವಾಗಬಾರ್ದು, ಅದು ಸಮಾಜಕ್ಕೆ ಒಂದು ಪೂರಕವಾದಂಥ ಧ್ವನಿಯಾಗಬೇಕು, ಧ್ವನಿಯಾಗಿ ನಿಲ್ಲಬೇಕು. ಕವಿ kuvempu ತಮ್ಮೆಲ್ಲ ಬರವಣಿಗೆಗಳನ್ನು ಚಿಂತನಶೀಲವಾಗಿ ತಂದದ್ದು ಬಹಳ ವಿಶೇಷ. ಅವ್ರು ಯಾವುದೇ ಪದ್ಯವನ್ನು ನೀವು ಗಮನಿಸ್ಬೋದು, ಅಲ್ಲೆಲ್ಲ ಕಡೆ ಏನಾದರೂ ಒಂದು ತಮ್ಮ ಚಿಂತನದ ಹೊಳವನ್ನು ಅವರು ಕೊಟ್ಟೆ ಮುಂದೆ ಹೋಗಿರುವಂಥದ್ದು. ಆ ಎಲ್ಲ ಚಿಂತನದಲ್ಲೂ ಕೂಡ ಗಂಭೀರವಾದಂಥ ತಾತ್ವಿಕ ಚಿಂತನೆಯನ್ನು ಇಡ್ತಾರೆ, ಸಮಾಜದ ಸಮಸ್ಯೆಗಳನ್ನು ಕೂಡ ಮುಂದೆ ಇಡ್ತಾರೆ, ಮತ ಧರ್ಮಗಳ ಬಗ್ಗೆ ಸಹಜವಾಗಿ ಚರ್ಚೆ ಮಾಡ್ತಾರೆ, ಜ್ಞಾನ ವಿಜ್ಞಾನಗಳ ಆಳವಾದಂತಹ ಚಿಂತನೆಯನ್ನು ಕೂಡ ಕೊಡ್ತಾರೆ. ಮೂರನೇದು ಸಂಸ್ಕೃತಿ ಮತ್ತು ಆಧುನಿಕತೆಯ ಸಮನ್ವಯವನ್ನು kuvempu ಅವರು ತಮ್ಮ ಕಾವ್ಯದಲ್ಲಿ ಕಾಣಿಸ್ಕೊಂಡಂಥವ್ರು. ಸಂಸ್ಕೃತಿ ಮತ್ತು ಆಧುನಿಕತೆ ಎನ್ನುವಂಥದ್ದು ಅಂದರೆ ದಿವ್ಯ ಪರಂಪರೆ. ಅವರೊಂದು ಮಹಾಕಾವ್ಯವನ್ನು ಕೊಟ್ಟರು. ಯಾವುದದು? ಶ್ರೀ ರಾಮಾಯಣ ದರ್ಶನಂ ಅನ್ನುವಂಥ ಮಹಾಕಾವ್ಯ. ಆ ಕಾವ್ಯದ ವಸ್ತು ಯಾವುದು ಅಂತಂದರೆ ವಾಲ್ಮೀಕಿ ವಿರಚಿತ ರಾಮಾಯಣ. ಆ ವಾಲ್ಮೀಕಿ ವಿರಚಿತ ರಾಮಾಯಣವನ್ನು ತೆಗೆದುಕೊಂಡು ಅದನ್ನು ತಮ್ಮ ಒಂದು ಅನುಭವದ ಪ್ರಸ್ತುತ ಸಮಾಜದ ಸ್ಥಿತಿಗತಿಯ ಹಿನ್ನೆಲೆಯಲ್ಲಿ ಉಣಬಡಿಸಿದ ಬಗೆ ಇದೆಯಲ್ಲ, ಕೊಟ್ಟ ಬಗೆ ಇದೆಯಲ್ಲ, ನಿಜವಾಗಿಯೂ ಕೂಡ ಅದು ಅಭೂತಪೂರ್ವವಾದದ್ದು ಅಂತ ಭಾವಿಸ್ತೇನೆ. ಬಹುಶಃ ಶ್ರೀ ರಾಮಾಯಣ ದರ್ಶನಂ ಅನ್ನುವಂಥದ್ದು ಛಂದಸ್ಸಿನ ದೃಷ್ಟಿಯಿಂದ, ಕಾವ್ಯದ ಒಳಸೂಕ್ಷ್ಮತೆಯ ದೃಷ್ಟಿಯಿಂದ, ವಿಮರ್ಶೆಯ ದೃಷ್ಟಿಯಿಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಸತ್ವ ಮತ್ತು ರಸಸ್ವಾದದ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದಲೂ ಕೂಡ ಪರಿಪೂರ್ಣವಾದ ಕಾವ್ಯ, ಇಪ್ಪತ್ತನೆಯ ಶತಮಾನದ ಒಂದು ಅಪೂರ್ವ ಕಾವ್ಯ ಅಂತ ಹೇಳ್ತಾರೆ. ಸೀತೆಗೆ ಅಗ್ನಿಪ್ರವೇಶದ ಸನ್ನಿವೇಶವನ್ನು ನಾವೆಲ್ಲ ಗಮನಿಸಿದ್ದೇವೆ. ಸೀತೆ ಅಗ್ನಿಪ್ರವೇಶವನ್ನು ಮಾಡಬೇಕಾಗ್ತದೆ, ಯಾಕೆ? ಲಂಕೆಯಲ್ಲಿ ಇದ್ದ ಪರಿಣಾಮದಿಂದಾಗಿ. ಆದರೆ ಇಲ್ಲಿ ನಮ್ಮ ಶ್ರೀರಾಮಾಯಣ ದರ್ಶನದಲ್ಲಿ ಕವಿ ಎಷ್ಟು ಚೆನ್ನಾಗಿ ತರ್ತಾರೆ ಅಂತಂದರೆ, ಸೀತೆ ಹೇಗೆ ಅಗ್ನಿಪ್ರವೇಶಕ್ಕೆ ಮುಂದಾದ್ಲೋ ತಾನೂ ಕೂಡ ಹಾಗೆ ಸೀತೆಯನ್ನು ಕರೆದುಕೊಂಡು ಬರೋ ರೀತಿಯಲ್ಲಿ, ಅವಳನ್ನು ರಕ್ಷಿಸುವ ರೀತಿಯಲ್ಲಿ ತಾನೂ ಕೂಡ ಅಗ್ನಿಪ್ರವೇಶಕ್ಕೆ ಒಳಗಾಗ್ತಾರೆ. ಅಂದರೆ ಕೇವಲ ಹೆಣ್ಣಿಗೆ ಮಾತ್ರ ಪರೀಕ್ಷೆ ಅಲ್ಲ, ಅದು ಗಂಡಿಗೂ ಒಳಗೊಂಡಂತೆ ಎನ್ನುವುದನ್ನು ಅದನ್ನು ಸ ನೇರವಾಗಿ ಹೇಳದೆ ಸಹಜ ಸುಂದರವಾಗಿ ತನ್ನ ಕಾವ್ಯದಲ್ಲಿ ಗಂಡಿಗೂ ಪರೀಕ್ಷೆ ಇದೆ. ಹೀಗೆ ರಾಮಾಯಣ ದರ್ಶನಂ ಕಾವ್ಯವನ್ನು ಸೊಗಸಾಗಿ ಸೊಬಗಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ವಿಶೇಷ ಮಹಾಕಾವ್ಯವಾಗಿ ಸರಳ ಛಂದಸ್ಸಿನಲ್ಲಿ, ಆಮೇಲೆ ಅವರು ಬಳಸಿದ ವಿಶೇಷ ಸರಳ ಛಂದಸ್ಸು, ಅದನ್ನು ಮಹಾಛಂದಸ್ಸು ಅಂತ ಕರಿತೇವೆ, ಲಲಿತ ರಗಳೆಗೆ ಹೊಂದಿಕೆಯಾಗುವ ರೀತಿಯಲ್ಲಿ ಸರಳ ಛಂದಸ್ಸಿನಲ್ಲಿ ಅದನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ಇನ್ನೊಂದು ಕೊನೆಯ ಅಂಶ ಅಂತಂದರೆ, ಬಹುಶಃ ಅದನ್ನು ನೀವೆಲ್ಲರೂ ಕೂಡ ಒಪ್ಕೊಳ್ತೀರಾ ಅಂದ್ಕೊಳ್ತೀನಿ, ವಿಶ್ವಮಾನವ ಸಂದೇಶವನ್ನು ಕೊಟ್ಟಂಥದ್ದು. ಬಹುಶಃ ಕವಿ kuvempu ಯಾಕೆ ನಮಗೆ ವಿಶ್ವಮಾನ್ಯರಾಗಿ ನಿಂತಿದ್ದಾರೆ ಅಂದರೆ, ಅವರ ಕಾವ್ಯದ ಕೇಂದ್ರ ಬಿಂದುವಾಗಿರೋದೇ ಮಾನವೀಯತೆ, ಸಮಾನತೆ ಮತ್ತು ಸಹೋದರತ್ವ ಇವತ್ತು ಬೇಕಾಗಿರೋದೇ ಅದು. ನಾವೆಲ್ಲ ಆಗಿದ್ದೇವೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಒಂದು ಮಾತು ಬಹಳ ಸೂಕ್ತ ಅಂತ ಭಾವಿಸ್ಕೊಳ್ತೇನೆ ಇಲ್ಲಿ. ಮನುಷ್ಯ ಹಕ್ಕಿಯಂತೆ ಹಾರುವುದನ್ನು ಕಲಿತ, ಮೀನಿನಂತೆ ಈಜುವುದನ್ನೂ ಕಲಿತ, ಆದರೆ ದುರ್ದೈವವೋ ಏನೋ ಈ ಮನುಷ್ಯ ಮನುಷ್ಯನಾಗುವುದನ್ನೇ ಮರೆತ, ಮನುಷ್ಯನಾಗುವುದನ್ನೇ ಮರೆತ. ಈ ಮನುಷ್ಯತ್ವದ ಅಭಾವವನ್ನು ಭಾವಪೂರ್ಣವಾಗಿ ತಿಳಿ ಹೇಳುವ ಪ್ರಯತ್ನವನ್ನು ತಮ್ಮೆಲ್ಲ ಬರಹದಲ್ಲಿ ಮಾಡ್ತಾರೆ. ತನ್ಮೂಲಕ ವಿಶ್ವಮಾನವ ಸಂದೇಶನಾಗಿ, ಅಂದರೆ ವಿಶ್ವಮಾನವ ಸಂದೇಶವನ್ನು ಕೊಟ್ಟು ವಿಶ್ವಮಾನವನಾಗಿ ಬದುಕುವ ಬಗೆಯನ್ನು ಕೊಟ್ಟದ್ದು kuvempu. ಹಾಗಾಗಿ kuvempu ಅವರು ಈ ಈ ನನ್ನ ದೃಷ್ಟಿಯಲ್ಲಿ ನಾ ಕಂಡಂತೆ ನಾ ಕಂಡಂತೆ kuvempu ಈ ನಾಲ್ಕು ಅಂಶಗಳಿಂದ ಪ್ರಧಾನವಾಗಿ ನಿಲ್ತಾರೆ, ಮತ್ತೆ ಮತ್ತೆ ಓದಿಸ್ಕೊಳ್ತಾರೆ ಅಂತ ಭಾವಿಸ್ತೇನೆ.